ಕೋಳಿ ಫಾರ್ಮ್ ಮುಚ್ಚಲು ನಾಗನೂರು ಕೆಎಂ ಗ್ರಾಮದ ಸಾರ್ವಜನಿಕರಿಂದ ಆಗ್ರಹ. ಹೌದು, hukkeri ತಾಲೂಕಿನ ನಾಗನೂರು ಕೆಎಂ ಗ್ರಾಮದ ಹೊರವಲಯದಲ್ಲಿ ತಲೆ ಎತ್ತಿರುವ ಎರಡು ಲಕ್ಷ ಕೋಳಿ ಸಾಕಾಣಿಕೆಯ ಫಾರ್ಮ್ನಿಂದ ದುರ್ವಾಸನೆ ಬರುತ್ತಿದ್ದು, ಗ್ರಾಮದ ತುಂಬೆಲ್ಲ ನೊಣಗಳ ಕಾಟ ಹೆಚ್ಚಾಗಿದೆ. ಇದರಿಂದ ಗ್ರಾಮಸ್ಥರು ಆರೋಗ್ಯ ಸಮಸ್ಯೆ ಎದುರಿಸುವಂತಾಗಿದ್ದು ಫಾರ್ಮ್ ಮುಚ್ಚುವಂತೆ ಆಗ್ರಹಿಸಿದ್ದಾರೆ. ಮನೆಗಳಲ್ಲಿ ಎಲ್ಲಿ ನೋಡಿದರಲ್ಲಿ ನೊಣಗಳ ಕಾಟ ಹೆಚ್ಚಾಗಿದೆ. ಊಟ ಮಾಡಬೇಕಾದರೆ ಊಟದಲ್ಲಿ ನೊಣಗಳ ಬೀಳುತ್ತಿವೆ. ಮನೆಯ ಮಕ್ಕಳು ಹಾಗೂ ಹಿರಿಯರು ಪದೇ ಪದೇ ಅನಾರೋಗ್ಯ ಬೀಳುತ್ತಿದ್ದಾರೆ. ಪಕ್ಕದಲ್ಲಿ ಅಪ್ಪ ಗೌಡ ಪಾಟೀಲ್ ಹೈಸ್ಕೂಲ್ ಇದೆ ಹಾಗೂ ಕೋಳಿ ಫಾರ್ಮ್ ಪಕ್ಕದಲ್ಲಿ ಸತ್ತ ಸಾವಿರಾರು ಕೋಳಿಗಳು ಟ್ರ್ಯಾಕ್ಟರ್ ಮುಖಾಂತರ ಸುರಿಯುತ್ತಾರೆ. ಇದರಿಂದ ಈ ಭಾಗದಲ್ಲಿ ಗಬ್ಬೆದ್ದು ದುರ್ವಾಸನೆ ಹಬ್ಬಿದೆ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ಕೋಳಿ ಫಾರ್ಮ್ನವರಿಗೆ ಗ್ರಾಮ ಪಂಚಾಯತ್ ಅಧಿಕಾರಿಗಳಿಗೆ ಹೇಳಿದರೂ ಪ್ರಯೋಜನವಾಗಿಲ್ಲ. ಇದನ್ನು ಕೂಡಲೇ ಬಂದ್ ಮಾಡಬೇಕು ಎಂದು ಸಾರ್ವಜನಿಕರು ಒತ್ತಾಯಿಸಿದ್ದಾರೆ.
ಮಾತಾಡ್ರಿ. ಈಗ ಇಲ್ಲಿ ನಾಗನೂರ್ದಾಗ ರೀ, ದಡ್ಡಿ ನಾಗನೂರ್ ಇದ್ರ ಇದು ಕೋಳಿ ಫಾರ್ಮ್ನಿಂದ ದೊಡ್ಡ ಪ್ರಾಬ್ಲಮ್ ಆಗೈತ್ರಿ. ಆಡುಗಳ ಆಡುಗಳ ಮರಿ ನಾಯಿಗಳು ಮುರಿಯತ್ತಾವ್ರಿ, ದನಗಳ ಮುರಿಯತ್ತಾವ್ರಿ. ಮತ್ತು ಮನುಷ್ಯರಿಗೆ ಇವು ನೊಣಗಳಿಂದ ರೋಗ ಬರೈತ್ರಿ. ಮತ್ತು ಹ್ಞೂ ನಾಯಿಗಳಿಗೆ ಔಷಧ ಒಂದು ಹಾಕತ್ತಾರ ರೀ. ನಾಯಿಗಳು ಸಾಕಿದ್ದು ನಾಯಿಗಳೆಲ್ಲ ಸಾಯತ್ತಾವ್ರಿ. ಒಂದು ಎಂಬತ್ತು ನಾಯಿ ಕೊಂದಾರ ರೀ, ಔಷಧ ಹಾಕ್ರಿ.
ವಾಸ ಬರೈತಿ.
ವಾಸದು ಇಲ್ಲಿ ಊಟ ಮಾಡೋಕ್ಕಾಗಲ್ಲ ರೀ. ದನಗಳು ಮನ್ಯಾಗ ಪ್ರಾಬ್ಲಮ್ ಆಗೈತ್ರಿ. ದನಗಳು ಅಲ್ಲಿ ದನಗಳು ಮೇಯ್ಸಕ್ಕೆ ಹೋಗ್ತೇವೆ ರೀ. ದನಗಳಿಂದ್ರ ನಾಯಿಗಳ ದನಗಳು ಮುರಿಯತ್ತಾವ್ರಿ. ಮತ್ತು ಅಲ್ಲಿಂದ್ರ ರೋಗ ಒಂದ ದನಗಳ ನೀರು ಅಲ್ಲಿ ಕೆರೆ ಐತಿ ರೀ, ಒಂದು ಪ್ರಾಬ್ಲಮ್ ರೀ. ಮೇನ್ ಕೆರೆ ಐತಿ. ಕೆರೆ ಅಂದ್ರೆ ಪ್ರಾಬ್ಲಮ್ ಐತಿ. ದನಗಳು ನೀರು ಕುಡ್ದು ಅದರಿಂದ ಕಲುಷ ಆಗೈತಿ ರೀ ನೀರು. ಅವು ಕೋಳಿಗಳು ಅಲ್ಲೇ ಟ್ಯಾಕ್ಟ್ರಲ್ಲೇ ಡಂಪ್ ಮಾಡತ್ತಾರ ರೀ.
ಮಾಂತೇಶ್ ಸಂಕವ್ವಗೋಳ್, ಸಚಿನ್ ಅಗಸರ್, ಈರಣ್ಣ ಸಂಕವ್ವಗೋಳ್, ಮಹಾದೇವಿ ಸಂಕವ್ವಗೋಳ್, ಮಲ್ಲಪ್ಪ ಅಗಸರ್, ಅಪ್ಪನ ಅಗಸರ, ಪ್ರವೀಣ್ ಅಗಸರ್ ಉಪಸ್ಥಿತರಿದ್ದರು.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.